ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಲ್ಪ ಮೋಟಿವೇಶನ್ ಇನ್ ಯೂಟ್ಯೂಬ್ ಚಾನಲ್ಗೆ. ಇವತ್ತೇನಪ್ಪ ಅಂತಂದ್ರೆ, ಸಾಧನೆಯನ್ನು ಮಾಡುವಾಗ ಎಲ್ಲರೂ ಟೀಕೆಗಳು ಮತ್ತು ಏನಾದರೂ ಒಂದು ಚುಚ್ಚುವಂಥ ಮಾತುಗಳು ಹೇಳ್ತಿರ್ತಾರೆ. ಚುಚ್ಚುವಂಥ ಮಾತು ಹೇಳ್ತಿರ್ತಾರಲ್ಲ, ಅವ್ರಿಗೆ ಅವರಿಗೆ ನೀವು ಚುಚ್ಚೋ ಥರ ಮಾತಾಡ್ಬಾರ್ದು. ಯಾವಾಗಂದ್ರೆ ಅವ್ರು ನೀನು ನೀ ಒಂದು ಸಾಧನೆ ಮಾಡಕತ್ತ ನಿನ್ನ ಹಾದಿಗೆ ಹೊಂಟಿದೆ ಅಂದ್ರೆ, ಅವರು ನೀವೇ ಇದೇನು ಮಾಡಿದ್ ಬಿಡು, ನೀ ನಿನ್ನ ಕೈಲಿ ಏನಾತೈತಿ ಅಂತ ಅವರು ಒಂದು ಹೇಳ್ತಾರೆ ನಿಮ್ಗೆ. ಅವಾಗ ನೀವು ಅವ್ರಿಗೆ ಅವ್ರ ವಿರುದ್ಧ ಮಾತಾಡಕ್ ಹೋಗ್ಬಾರ್ದು. ಏ ನಾನು ಮಾಡ್ತೀನಿ, ನಾ ಹೆಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಅವ್ರಿಗೆ ಮಾತಾಡಕ್ ಹೋಗ್ಬಾರ್ದು. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಮಾತಾಡಿದ್ರೆ ನೀವು ಅವ್ರ ಲಿಸ್ಟಿಗೆ ಹೋಗ್ಬೇಕಾಗ್ತದೆ. ಅವ್ರ ಎದುರು ಮಾತಾಡಿದ್ರೆ ಎದುರು ಅವ್ರ ಎದುರು ನೀವು ಮಾತಾಡಿದ್ರೆ ನೀವು ಅವರೇ ಲಿಸ್ಟಿಗೆ ಹೋಗ್ಬೇಕಾಗ್ತದೆ. ಅವ್ರ ಲಿಸ್ಟಿಗೆ ಹೋಗ್ಲಾರ್ದೆ ಪ್ರತ್ಯೇಕವಾಗಿ ಸಾಧನೆ ಮಾಡ್ಬೇಕಂತಂದ್ರೆ ಸಾಧಿಸುವ ಮುನ್ನ ಎಲ್ಲರೂ ಸಾಧಿಸುವ ಮುನ್ನ ಮೌನವನ್ನು ವಹಿಸ್ಬೇಕು. ಸಾಧಿಸುವ ಮುನ್ನ ಮೌನವನ್ನು ವಹಿಸ್ಬೇಕು. ಸಾಧಿಸಿದ ನಂತರ ಮೂಕನಾಗಬೇಕಂತ. ಸಾಧಿಸುವ ಮುನ್ನ ಮೌನವಾಗಿರ್ಬೇಕು, ಸಾಧಿಸಿದ ನಂತರ ಮೂಕನಾಗಬೇಕು. ಸಾಧಿಸಿದ ನಂತರ ನಾ ಹೆಂಗೆ ಮಾಡಿದೆ, ಹೆಂಗೆ ಮಾಡಿದೆ ಅಂತ ಅನ್ಬಾರ್ದು. ಅಂದ್ರೆ ದರ್ಪ ತೋರ್ಸಂಗೆ ಆತೈತಿ. ಸಾಧಿಸುವ ಮೊದಲು ಮೂಕನಾಗಿರ್ಬೇಕು. ಯಾರೇ ಏನೇ ಅಂದ್ರೂ.